ಕಳೆದ ಹದಿನೆಂಟು ವರ್ಷಗಳ ಹಿಂದೆ ಮಡಿವಾಳ ವೃತ್ತಿಯನ್ನ ಅರಸಿ ಕೊಡಗಿಗೆ ಬಂದ ಎಚ್ಡಿ ಕೋಟೆ ಸಮೀಪದ ಸರಗೂರು ತಾಲೂಕಿನ ಸಾಗರೆ ಗ್ರಾಮದ ಪ್ರಸಾದ್ ಅವರು ಕೊಡಗಿನಲ್ಲಿ ಕನ್ನಡ ಮಾತನಾಡುವವರ ಸಂಖ್ಯೆ ಕಡಿಮೆಯಾಗಿದ್ದು, ಕನ್ನಡ ಭಾಷೆ ಮಾತ್ರ ಗೊತ್ತಿದ್ದ ಪ್ರಸಾದ್ ಅವರು ಅಲ್ಲಿನ ಯಾವುದೇ ಭಾಷೆ ತಿಳಿಯದೆ ಹತಾಶರಾಗಿದ್ರು. ಇದನ್ನ ಮನಗಂಡ ಪ್ರಸಾದ್ ವಿರಾಜಪೇಟೆ ಮಲಬಾರ್ ರಸ್ತೆಯಲ್ಲಿ ಇಸ್ತ್ರಿ ಅಂಗಡಿಯನ್ನ ಮಾಡಿಕೊಂಡು ಜೀವನವನ್ನ ಪ್ರಾರಂಭಿಸಿದ್ರು. ಆದರೆ ಇವರ ಭಾಷೆ ಗೊತ್ತಿಲ್ಲ, ಅವರಿಗೆ ಅವರ ಭಾಷೆ ಗೊತ್ತಿಲ್ಲ. ಆದ್ದರಿಂದ ತಮ್ಮ ಅಂಗಡಿಯ ಮುಂದೆ ನವೆಂಬರ್ ತಿಂಗಳ ಒಂದರಂದು ಕನ್ನಡ ರಾಜ್ಯೋತ್ಸವದ ದಿನದಂದು ಕನ್ನಡ ಧ್ವಜವನ್ನ ಹಾರಿಸಿ ನವೆಂಬರ್ ತಿಂಗಳ ಕೊನೆಯವರೆಗೂ ಕನ್ನಡ ಭಾಷೆಯ ಹಾಡುಗಳನ್ನು ಹಾಕಿಕೊಂಡು ನವೆಂಬರ್ ತಿಂಗಳ ಕೊನೆಯಲ್ಲಿ ಕನ್ನಡ ಬಾವುಟಕ್ಕೆ ನಮನ ಸಲ್ಲಿಸಿ ಕನ್ನಡ ಬಾವುಟಕ್ಕೆ ನಮನ ಸಲ್ಲಿಸಿ ನಂತರ ಆಗಮಿಸಿದ ಎಲ್ಲರಿಗೂ ಸಿಹಿ ತಿಂಡಿ ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವರ ಕನ್ನಡದ ವ್ಯಾಮೋಹ ಇತರರಿಗೆ ಮಾದರಿಯಾಗಲಿ. ವಿರಾಜಪೇಟೆ ಕರ್ನಾಟಕ ಸಂಘದಲ್ಲಿ ಕನ್ನಡದ ಯಾವುದೇ ಕಾರ್ಯಕ್ರಮ ನಡೀತಾ ಇಲ್ಲ. ಕನ್ನಡವನ್ನ ಬೆಳೆಸುವ ಉದ್ದೇಶದಿಂದ ಡಿಜೆ ಪದ್ಮನಾಭ ಮತ್ತು ತಂಡ ಈ ಕಟ್ಟಡವನ್ನು ನಿರ್ಮಿಸಿದ್ರು. ರವಿಕುಮಾರ್, ವಿರಾಜಪೇಟೆ.